ಮಧುರ ಬುತ್ತಿ ತಂದ ಕೂಡೆ ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಗದೊಳಗೆ ಮಲ್ಲಿಕಾರ್ಜುನ ನೋಡಿರೆ ನಮ್ಮ. ಹಿಂದೆ ಯಾರು ಪಾಡ್ತಾರ? ಮಧುರ ಬುತ್ತಿ ಬ- ಓಡಿ ಓಡಿ ಸಿದ್ಧರ.
ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಶಾಬಾದ್ ಸ್ಥಳೀಯ ಸಮಿತಿಯಿಂದ ಶಾಬಾದ್ನ ಹನುಮಾನ್ ನಗರದಲ್ಲಿ ಒಂದು ದಿನದ ಮಹಿಳಾ ಶಿಬಿರ ಹಮ್ಮಿಕೊಳ್ಳಲಾಯಿತು. ಮುಖ್ಯ ಭಾಷಣಕಾರರಾಗಿ ಎಐಎಂಎಸ್ಎಸ್ನ ರಾಜ್ಯ ಕಾರ್ಯದರ್ಶಿ ಶೋಭಾ ಎಸ್ ಅವರು ಮಾತನಾಡಿ, ಮಹಿಳೆಯರು ಅನ್ಯಾಯದ ವಿರುದ್ಧ ಹೋರಾಟದ ಜೊತೆಗೆ ವೈಚಾರಿಕವಾಗಿ ಗಟ್ಟಿಯಾಗುವುದು ಬಹಳ ಮುಖ್ಯವೆಂದರು. ಮಹಿಳೆಯರ ಬದುಕೇ ಹೋರಾಟದ ಬದುಕಾಗಿದೆ. ಮಹಿಳೆಯರು ದುಡಿಮೆ, ಸಂಸಾರ ಜೊತೆಯಲ್ಲಿ ಅನ್ಯಾಯ, ಮಹಿಳಾ ದೌರ್ಜನ್ಯದ ವಿರುದ್ಧ ಸಂಘಟಿತ ಹೋರಾಟ ಕಟ್ಟಬೇಕು. ಬಲಿಷ್ಠ ಹೋರಾಟ ಕಟ್ಟಲು ಮಹಿಳೆಯರು ವೈಚಾರಿಕವಾಗಿ ತಿಳಿದುಕೊಳ್ಳಲು ಬಹಳ ಅವಶ್ಯಕತೆ ಇದೆ. ಅದರ ಹಿನ್ನೆಲೆಯಲ್ಲಿ ರಾಜ್ಯ ಸಮಿತಿಯಿಂದ ಹೋರಾಟದ ಜೊತೆ ಜೊತೆಯಲ್ಲಿ ವೈಚಾರಿಕ ಶಿಬಿರಗಳು, ಮಹಾನ್ ವ್ಯಕ್ತಿಗಳ ಕುರಿತು ಸಂವಾದ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಪ್ರಸಕ್ತ ಭಾರತದಲ್ಲಿ ದಿನನಿತ್ಯ ಮಹಿಳೆಯರು ಹಲವಾರು ಸಮಸ್ಯೆ ಎದುರಿಸುತ್ತಿದ್ದಾರೆ. ಬೆಲೆ ಏರಿಕೆ, ನಿರುದ್ಯೋಗ, ಮಹಿಳಾ ದೌರ್ಜನ್ಯಗಳ ಅಪರಾಧಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಎಲ್ಲ ಸಮಸ್ಯೆಗೆ ಮುಕ್ತಿ ಹೊಂದಲು ದೇಶದಲ್ಲಿ ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿಯಿಂದಲೇ ಪರಿಹಾರ ಸಾಧ್ಯ. ಆ ಕ್ರಾಂತಿಗೆ ಮಹಿಳೆಯರು ವೈಚಾರಿಕವಾಗಿ ಗಟ್ಟಿಯಾಗಿ ಸಂಘಟಿತ ಹೋರಾಟ ಕಟ್ಟಬೇಕೆಂದರು.
ಇವತ್ತೇನು ಈ ಮಹಿಳಾ ಶಿಬಿರನ ಇಲ್ಲಿ ನಮ್ಮ ಶಾಬಾದ್ ಘಟಕದಿಂದ ಸಂಘಟನೆ ಮಾಡಿದ್ದೀರಾ, ತುಂಬ ಹರ್ಷದಾಯಕವಾಗಿರೋದಂಥ ಆಗಿರುವಂಥದ್ದು. ನಮ್ಮ ಹೋರಾಟದ ಜೊತೆ ಜೊತೆಯಲ್ಲಿ ವೈಚಾರಿಕ ಹೋರಾಟನ ಕೂಡ ತುಂಬ ಮುಖ್ಯವಾಗಿ A I M S S ಪರಿಗಣಿಸುತ್ತೆ. ಸೊ ಆ ದಿಕ್ಕಲ್ಲಿ ನಡೀತಾರಂಥ ಇದಕ್ಕೆ ರಾಜ್ಯ ಸಮಿತಿ ಪರವಾಗಿ ನನ್ನ ಹೃತ್ಪೂರ್ವಕವಾಗಿರುವಂಥ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಎಐಎಂಎಸ್ಎಸ್ನ ಜಿಲ್ಲಾಧ್ಯಕ್ಷರಾದ ಗುಂಡಮ್ಮ ಮಡಿವಾಳ್ ಅವರು ಮಾತನಾಡುತ್ತಾ, ಜಿಲ್ಲೆಯಲ್ಲಿ ಮಹಿಳಾ ಸಮಸ್ಯೆಗಳ ವಿರುದ್ಧ ಹಲವಾರು ಯಶಸ್ವಿ ಚಳುವಳಿ ಕಟ್ಟುತ್ತಾ ಬಂದಿದ್ದೇವೆ ಹಾಗೂ ಉನ್ನತ ಸಾಂಸ್ಕೃತಿಕ ಮೌಲ್ಯಗಳು ಬೆಳೆಸಲು ಭಗತ್ ಸಿಂಗ್, ನೇತಾಜಿರವರ ಕುರಿತು ಸಂವಾದ ಕಾರ್ಯಕ್ರಮ ಕೂಡ ಮಾಡುತ್ತಾ ಬಂದಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಎಐಎಂಎಸ್ಎಸ್ನ ರಾಜ್ಯ ನಾಯಕರಾದ ಡಾಕ್ಟರ್ ಸೀಮಾ ದೇಶಪಾಂಡೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಬಾದ್ ಎಐಎಂಎಸ್ಎಸ್ನ ಅಧ್ಯಕ್ಷರಾದ ಮಹಾದೇವಿ ಮಾನೆ, ಅಂಬಿಕಾ ಆರ್, ಸಬಮ್ಮ ಕಾಳಗಿ, ರಾಧಿಕಾ ಚೌಧರಿ, ರೇಣುಕಾ ಮಾನೆ, ಸವಿತಾ, ಮಹಾದೇವಿ ಅತನೂರ್ ಹಾಗೂ ಮಹಿಳೆಯರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.